ಹಾಯ್, ಎಲ್ಲರಿಗೂ ನಮಸ್ಕಾರ. Sahana Cooking and Vlog beauty ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ತುಂಬ ದಿನ ಆಗಿತ್ತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿ. ಸೊ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನಂದು ನಿಯರ್ 800ವರೆಗೂ ಸಬ್ಸ್ಕ್ರೈಬ್ ಆಗಿದೆ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ, ನನ್ನ ಮಗಳದ್ದು ಕೂಡ ವ್ಲಾಗ್ ಹಾಕ್ತಾ ಇದ್ದೀನಿ ನಾನು. ಸೊ ಅದಕ್ಕೂ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಎಲ್ಲರದ್ದು ಆಶೀರ್ವಾದ, ಸಪೋರ್ಟು ಹೀಗೆ ಇರಲಿ ಅಂತ ತಿಳ್ಕೊಳ್ತೀನಿ. ಹೀಗೆ ನಮ್ಮ ಮುಂದೆ ಬರೋ ವೀಡಿಯೋಗಳಿಗೂ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾನು ಬ್ಯೂಟಿ ಟಿಪ್ಸ್ನ ಕೊಡ್ತಾ ಇದ್ದೀನಿ. ಯಾವ ಥರಪ್ಪ ಈ ಬ್ಯೂಟಿ ಟಿಪ್ಸು ಏನಿದೆ ಅಂತ ಹೇಳೋದಾದರೆ, ಇವತ್ತು ನಾನು ಈಗ ಆಲ್ಮೋಸ್ಟ್ ಸಮ್ಮರ್ ಸ್ಟಾರ್ಟ್ ಆಗಿದೆ. ಸೊ ಬಿಸಿಲಿಗೆ ನಮ್ಮ ಸ್ಕಿನ್ ಯಾವ ಥರ ಡಲ್ ಆಗುತ್ತೆ, ಸನ್ಟ್ಯಾನ್ನ ಹೇಗೆ ರಿಮೂವ್ ಮಾಡೋದು ಅಂತ ಇವತ್ತು ನಾನು ಒಂದು 3 ಪದಾರ್ಥ ಬಳಸಿ ನಮಗೆ ಬ್ಲ್ಯಾಕ್ ಸ್ಕಿನ್ನು ಹೇಗೆ ಗ್ಲೋ ಆಗಬೇಕು ಅಥವಾ ನೀವು ಫಂಕ್ಷನ್ಗಳಿಗೆ ಹೇಗೆ ಬೇಗ ಬೇಗ ನಿಮ್ಮ ಸ್ಕಿನ್ ಗ್ಲೋ ಆಗಬೇಕು ಅಂತ ಅನ್ನೋದಾದರೆ, ನಾನು ಹೇಳೋ ಈ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಇಮಿಡಿಯೇಟು ಫಂಕ್ಷನ್ಗಳಿಗೆ ಬೇಗ ರೆಡಿಯಾಗಿ ಜೊತೆಗೆ ನಿಮ್ಮ ಸ್ಕಿನ್ನ ಗ್ಲೋ ಬರೋ ಥರ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ನಾನು ತುಂಬ ಲಾಂಗ್ ಏನೂ ತೊಗೊಳ್ಳಲ್ಲ, ಜಸ್ಟು ಒಂದು 5 ಮಿನಿಟ್ಸ್ ಒಳಗಡೆ ಮುಗಿಸ್ತೀನಿ. ಜೊತೆಗೆ ಏನಪ್ಪ ಅನ್ನೋದಾದರೆ, ನಾನು ಹೇಳೋ ಈ ಟಿಪ್ಸ್ನ ದಯವಿಟ್ಟು ಫಾಲೋ ಮಾಡಿ. ಬ್ಲ್ಯಾಕ್ ಸ್ಕಿನ್ನು, ಆಯಿಲ್ ಸ್ಕಿನ್ ಇರೋರಿಗೂ ಕೂಡ ಈ ಹೋಮ್ ರೆಮಿಡಿ ಯೂಸ್ ಆಗುತ್ತೆ ಅಂತ ಹೇಳ್ತಾ, ಈ ಸನ್ಟ್ಯಾನ್ನ ಇವಾಗ ಆಲ್ಮೋಸ್ಟ್ ಎಲ್ಲೇ ಹೋದ್ರೂ ಸನ್ಟ್ಯಾನ್ ಆಗೇ ಆಗುತ್ತೆ. ಸೊ ವೀಕ್ಲಿ 2 ಟೈಮ್ಸ್ ಅಂತೂ ನೀವು ಈ ಒಂದು ಹೋಮ್ ರೆಮಿಡಿನ ಮಾಡಿಕೊಂಡ್ರೆ ನಿಮ್ಮ ಸ್ಕಿನ್ನು ಬಿಸಿಲಿಗೆ ಕಪ್ಪಾಗೋದನ್ನು ಅಥವಾ ಡಲ್ ಆಗೋದನ್ನು ಅವಾಯ್ಡ್ ಮಾಡುತ್ತೆ. ಜೊತೆಗೆ ನಿಮ್ಮ ಸ್ಕಿನ್ನು ಯಾವಾಗಲೂ ಗ್ಲೋ ಆಗಬೇಕು ಅಂತನ್ನೋರಾದರೆ ನಾನು ಹೇಳೋ ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಹೇಳ್ತಾ, ನೋಡೋಣ ಬನ್ನಿ, ನಾನು ಹೋಮ್ ರೆಮಿಡಿಗೆ ಏನು ಯೂಸ್ ಮಾಡ್ತೀನಿ, ಏನು ಐಟಮ್ ತೊಗೊಳ್ತೀನಿ ಅಂತ ತೋರಿಸೋಣ ಬನ್ನಿ ನೋಡೋಣ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಕಡಲೆ ಹಸಿಟ್ಟು ಹಾಕ್ಕೊಂಡಿದ್ದೀನಿ. ಜೊತೆಗೆ ಹಸಿ ಹಾಲನ್ನ ತೊಗೊಂಡಿದ್ದೀನಿ. ಹಸಿ ಹಾಲೇ ಹಾಕ್ಕೊಳ್ಳಿ, ಯಾಕಂದರೆ ಅರಿಶಿನ ಮತ್ತು ಹಸಿ ಹಾಲು ಕಡಲೆ ಹಿಟ್ಟು ಹಾಕೋದ್ರಿಂದ ಫೇಸಲ್ಲಿ ಕಪ್ಪು ಕಲೆಗಳನ್ನು ಹೋಗಲಾಡಿಸುತ್ತೆ. ಜೊತೆಗೆ ಇದು ಫೇಸಲ್ಲಿ ಹೇರ್ನ ರಿಮೂವ್ ಮಾಡ್ತಾ ಬರುತ್ತೆ. ಈ ಅರಿಶಿನ ಮತ್ತು ಹಾಲು ಹಾಕ್ಕೊಂಡ್ರಷ್ಟು ಫೇಸು ಗ್ಲೋ ಆಗಿ ಚೆನ್ನಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿದ್ರಲ್ಲ, ಈಗ ನಾನು ಈ ಥರ ಪೇಸ್ಟ್ನ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಪೇಸ್ಟ್ನ ನಾನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ತೀನಿ. ನೀವು ಕೂಡ ಈ ಥರ ಒಂದು ಫೇಸ್ ಪ್ಯಾಕ್ನ ಕ್ವಿಕ್ಕಾಗಿ ಫಂಕ್ಷನ್ಗಳಿಗೆ ರೆಡಿಯಾಗಿ ಹೋಗಬೇಕು ಅನ್ನೋರಾದರೆ ಈ ಥರ ಒಂದು ಫೇಸ್ ಪ್ಯಾಕ್ನ ಮಾಡ್ಕೊಳ್ಳಿ. ಜೊತೆಗೆ ಸನ್ಟ್ಯಾನ್ನ ಅವಾಯ್ಡ್ ಮಾಡುತ್ತೆ. ಜೊತೆಗೆ ನಮಗೆ ಫೇಸು ಗ್ಲೋ ಆಗಿ ಕಾಣುತ್ತೆ. ಜೊತೆಗೆ ನಮಗೆ ಏನಪ್ಪ ಅಂತ ಅನ್ನೋದಾದರೆ, ಈ ಹಳದಿಲಿ ನಾನು ಅರಿಶಿನ ನೀವು ಮನೇಲೇ ಮಾಡ್ಕೊಳ್ತಾರಲ್ಲ, ಆ ಥರ ಅರಿಶಿನ ಬೇಕಿದ್ದರೂ ತೊಗೊಳ್ಬೋದು, ಅಥವಾ ಅಂಗಡೀಲಿ ಸಿಗುತ್ತೆ ಕಸ್ತೂರಿದು ಅರಿಶಿನ ಅಂತ, ಅದನ್ನು ಬೇಕಾದ್ರೂ ತೊಗೊಳ್ಬೋದು. ಅಥವಾ ನಿಮ್ಮ ಮನೇಲಿ ಯಾವ ಅರಿಶಿನ ಇದೆ ಅದನ್ನು ತೊಗೊಂಡು ಬೇಕಾದ್ರೆ ನೀವು ಅಪ್ಲೈ ಮಾಡ್ಕೊಳ್ಬೋದು.
ಇದನ್ನು ಯಾವ ಥರ ಅಪ್ಲೈ ಮಾಡಬೇಕನ್ನೋದಾದರೆ, ಕೆಳಗಡೆಯಿಂದ ಮೇಲ್ಗಡೆ ಆಪೋಸಿಟಲ್ಲಿ ನೀವು ಇದನ್ನು ಉಜ್ಕೊಳ್ಬೇಕು. ಯಾಕಂದರೆ ಇಲ್ಲಿ ಸ್ಪಾಟು ಯಾವ ಥರ ನಮಗೆ ಸನ್ ಟ್ಯಾನ್ ಎಲ್ಲೆಲ್ಲಾಗಿರುತ್ತೆ ಅಲ್ಲಲ್ಲಿ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಜೊತೆಗೆ ನಿಮಗೇನಾದ್ರು ಟೈಮ್ ಇತ್ತು ಅಂದರೆ 20 ನಿಮಿಷ ಬಿಡಿ, ಟೈಮ್ ಇಲ್ಲ ಅನ್ನೋದಾದರೆ ಕಾಲು ಗಂಟೆ ಟೈಮ್ ಇದನ್ನ ಫುಲ್ಲು ಡ್ರೈ ಆಗೋಕೆ ಬಿಡಿ. ಫುಲ್ ಡ್ರೈ ಆದಾಗ ಸ್ಕಿನ್ನೆಲ್ಲ ಫುಲ್ಲು ಡ್ರೈ ಆದಾಗ ನಮಗೆ ಫೀಲ್ ಆಗುತ್ತಲ್ಲ, ಆವಾಗ ತೊಳ್ಕೊಳ್ಳಿ. ಜೊತೆಗೆ ಇದನ್ನು ಒಂದು 5 ನಿಮಿಷ ಇಲ್ಲ 10 ನಿಮಿಷ ಆಪೋಸಿಟಲ್ಲಿ ಇದನ್ನು ಮಸಾಜ್ ಮಾಡ್ಕೊಳ್ಳಿ. ಯಾಕಂದರೆ ಬ್ಲ್ಯಾಕ್ ಸ್ಕಿನ್ ಏನೇ ಇತ್ತು ಅನ್ನೋದಾದರೂ ಇದು ಗ್ಲೋನ ಕೊಡುತ್ತೆ. ನೀವು ನೋಡ್ತಾ ಇರ್ಬೋದು, ಇದೇ ಟೈಪಲ್ಲಿ ಹಚ್ಕೊಳ್ಳಿ. ಕಣ್ಣು ಮೇಲೆ ಅಥವಾ ಕಣ್ಣು ಡಾರ್ಕ್ ಸರ್ಕಲ್ ಕೆಳಗಡೆನೂ ಕೂಡ ಹಾಕ್ಕೊಂಡು ಅದನ್ನ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಅದು ಕೂಡ ಡಾರ್ಕ್ ಸರ್ಕಲ್ ಇದ್ದರೂ ಕೂಡ ಅದು ಕೂಡ ಹೋಗುತ್ತೆ ಅಂತ ಹೇಳ್ತಾ, ಫಂಕ್ಷನ್ಗಳಿಗೆ ಈ ಥರ ಒಂದು ಸೂಪರ್ ಲುಕ್ನ ಕೊಡುತ್ತೆ. ನಮ್ಮ ಫೇಸ್ ಗ್ಲೋ ಆಗಿರೋದು ನಮಗೇನೆ ಕೂಡ ಫೀಲ್ ಆಗುತ್ತೆ ಅಂತ ನಾನು ಮಾಡ್ಕೊಳ್ತಾ ನನಗೂ ಇದು ಫೀಲ್ ಆಗಿದೆ. ಸೊ ನಾನು ಇದನ್ನು ಟ್ರೈ ಮಾಡಿ ಇದರಿಂದ ಗ್ಲೋ ಬಂದ ನಂತರನೇ ನಾನು ನಿಮಗೆ ಈ ಒಂದು ಹೋಮ್ ರೆಮಿಡಿನ ಶೇರ್ ಮಾಡ್ತಾ ಇರೋದು. ಇದನ್ನು ನೀವು ಹಾಟ್ ವಾಟರ್ ಟವಲಿಂದನೂ ಕೂಡ ಇದನ್ನು ಸ್ಕ್ರಬ್ ಅಂದರೆ ಆಪೋಸಿಟಲ್ಲಿ ಕೂಡ ಇದನ್ನು ನೀವು ವಾಶ್ ಮಾಡ್ಕೊಳ್ಬೋದು, ಅಥವಾ ತಣ್ಣೀರಲ್ಲೂ ಕೂಡ ನೀವು ಇದನ್ನು ವಾಶ್ ಮಾಡ್ಕೊಳ್ಬೋದು. ಇದು ಹಾಕಿದ ನಂತರ ಸೋಪ್ ಆಗಲಿ ಫೇಸ್ ವಾಶ್ ಆಗಲಿ ಯಾವುದೇ ರೀತಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೈಟ್ ಪೂರ್ತಿ ಬಿಟ್ಟು ಮಾರ್ನಿಂಗ್ ನೀವೇನು ಯೂಸ್ ಮಾಡ್ತೀರೋ ಅದನ್ನು ಮಾಡ್ಕೊಳ್ಬೋದು. ನೋಡ್ತಾ ಇರ್ಬೋದು ನೋಡಿ, ಒಂದು ಚೂರು ಪ್ಲೇಸ್ ಬಿಡ್ದೇ ನಿಮಗೆ ಟೈಮ್ ಇತ್ತು ಅನ್ನೋದಾದರೆ ಸ್ನಾನಕ್ಕಿಂತ ಮುಂಚೆಯೇ ಈ ಒಂದು ಹೋಮ್ ರೆಮಿಡಿ ಯೂಸ್ ಮಾಡಿಕೊಂಡು ಕತ್ತೆಲ್ಲ ನೆಕ್ಕಿಗೆಲ್ಲ ಹಾಕ್ಕೊಳ್ಳಿ. ನಾನು ಮಾಮೂಲಿ ನಾರ್ಮಲ್ ವಾಟರಿಂದನೇ ವಾಶ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡಾದ ನಂತರ ಒಂದು ಕಾಟನ್ ಟವಲಲ್ಲಿ ಇದನ್ನು ಜಾಸ್ತಿ ರಬ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಸಾಫ್ಟಾಗಿಯೇ ಇದನ್ನು ಒರೆಸ್ಕೊಳ್ಳಿ. ನೋಡಿ, ಈಗ ನೋಡ್ತಾ ಇರ್ಬೋದು ನನ್ನ ಫೇಸು ಎಷ್ಟು ಗ್ಲೋ ಆಗಿದೆ ಅಂತ. ಇದನ್ನು ನೀವು ಟೈಮ್ ಇತ್ತು ಅನ್ನೋದಾದರೆ ವೀಕ್ಲಿ 3 ಟೈಮ್ಸ್ ಮಾಡಿದ್ರೆ ಬೆಟರ್ ರಿಸಲ್ಟ್ನ ಕೊಡುತ್ತೆ ಅಂತ ಅನ್ನಿಸ್ತಾ ಇದೆ ಅಂತ ನಿಮ್ಗೆ ನೋಡಿದ್ರೆ ಫೀಲ್ ಆಗುತ್ತೆ. ನನಗಂತೂ ಇದು ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ.
ನೋಡಿದ್ರಲ್ಲ ಫೇಸು ಎಷ್ಟು ಗ್ಲೋ ಇದೆ ಅಂತ.
ನೀವು ಈ ಥರ ಫಂಕ್ಷನ್ಗಳಿಗೆ ಹೋಗಬೇಕು ಅನ್ನೋರಾದರೆ ನೀವು ಬೇಗ ಅಂದರೆ ಫೇಸ್ನ ಈ ಥರ ಗ್ಲೋನ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಗ್ಲೋ ಬಂದಿದೆ ಅಂತ. ಇದರಲ್ಲಿ ನಾನು ಹಸಿ ಹಾಲನ್ನ ಯೂಸ್ ಮಾಡಿದ್ದೀನಿ, ಜೊತೆಗೆ ಅರಿಶಿನ ಪುಡಿ ಕೂಡ ಯೂಸ್ ಮಾಡಿದ್ದೀನಿ. ಸ್ವಲ್ಪ ಕಡಲೆ ಹಿಟ್ಟು ಯೂಸ್ ಮಾಡಿರೋದ್ರಿಂದ ಎಷ್ಟು ಬೇಗನೆ ರಿಸಲ್ಟ್ ಕೊಟ್ಟಿದೆ ಅಂತ ನೋಡಿ. ಈ ಫೇಸ್ ಪ್ಯಾಕ್ನ ನೀವು ಅಪ್ಲೈ ಮಾಡಿ ಒಂದು 10 ನಿಮಿಷ ಇಲ್ಲ ಕಾಲು ಗಂಟೆ ಟೈಮ್ ಬಿಡಿ. ನಿಮಗೆ ಟೈಮ್ ಇತ್ತು ಅನ್ನೋದಾದರೆ 20 ಮಿನಿಟ್ಸ್ನ ಬಿಟ್ಟು ಈ ಟ್ರೈ ಮಾಡಿ ನೋಡಿ. ಫೇಸು ಇಷ್ಟು ಬೇಗ ಕ್ವಿಕ್ಕಾಗಿ ನಿಮಗೆ ಗ್ಲೋ ಬರಬೇಕು ಅನ್ನೋರಾದರೆ ದಯವಿಟ್ಟು ನಾನು ಹೇಳೋ ಹೋಮ್ ರೆಮಿಡಿನ ನೀವು ಕೂಡ ಮನೆಯಲ್ಲೇ ಮಾಡ್ಕೊಳ್ಳಿ. ಯಾಕಂದರೆ ನಾವು ಪಾರ್ಲರ್ಗೆಲ್ಲ ಹೋಗ್ತೀನಿ, ಫೇಶಿಯಲ್ ಮಾಡಿಸ್ಕೊಳ್ತೀನಿ ಅಂದರೆ 300 400 ಎಲ್ಲ ನಮಗೆ ಪೇಮೆಂಟ್ ಆಗುತ್ತೆ. ಸೊ ಮನೇಲಿ ಯಾವುದೇ ರೀತಿ ಖರ್ಚಿಲ್ದೇ ನಾವು ಈ ಥರ ಈ ಒಂದು ಹೋಮ್ ರೆಮಿಡಿನ ನೀವು ಕೂಡ ಮನೆಯಲ್ಲೇ ಟ್ರೈ ಮಾಡಿ. ಜೊತೆಗೆ ಫಂಕ್ಷನ್ಗಳಿಗೆ ಅಥವಾ ಮದುವೆಗಳಿಗೆ ಹೋಗಬೇಕು ಅನ್ನೋರಾದರೆ ಈ ಥರ ಒಂದು ಫೇಸ್ನ ಗ್ಲೋ ಮಾಡ್ಕೊಳ್ಳಿ, ಬೇಗ ಬೇಗ ರೆಡಿ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಹೋಮ್ ರೆಮಿಡಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಿಮ್ಮೇಲಿಂದ ಈ ಥರ ಫೇಸ್ ಪ್ಯಾಕ್ಗಳು, ಬ್ಯೂಟಿ ಬಗ್ಗೆ ನಾನು ಸ್ವಲ್ಪ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟು ಮತ್ತು ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳ್ತಾ ಮತ್ತೆ ಒಂದು ನಾಳೆ ಹೊಸ ಹೋಮ್ ರೆಮಿಡಿ ಜೊತೆ ಫೇಸ್ ಪ್ಯಾಕು ಅಥವಾ ಫೇಸ್ ಗ್ಲೋ ಬಗ್ಗೆ ತಿಳಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ದಯವಿಟ್ಟು ನೀವೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you.